ಹಲೋ, ಎಲ್ಲ ಹೇಗಿದ್ದೀರಾ? ಇವತ್ತೊಂದು ಹೆಸರುಬೇಳೆ ಪಾಯಸ ಮಾಡೋದು ಹೆಂಗೆ ಅಂತ ನೋಡ್ಕೊಳ್ಳೋಣ. ಇವತ್ತು ಒಂದು ಲೋಟ ಹೆಸರುಬೇಳೆನ ನೆನೆಸಿ ಕುಕ್ಕರಲ್ಲಿ ಸಾಫ್ಟಾಗಿ ಬೇಯಿಸ್ಕೊಳ್ಳೋಣ. ಒಂದು 3 ವಿಷಲ್ ಕೂಗ್ಸಿದ್ರೆ ಸಾಕಾಗುತ್ತೆ. ಇದಕ್ಕೆ ತೊಳೆದು ಚೆನ್ನಾಗಿ ಕುಕ್ಕರಲ್ಲಿ ಈ ಥರ ಇಟ್ಕೊಂಡಿದ್ದೀನಿ ಹೆಸರುಬೇಳೆನ. ಇದು ಮನೆಗೆ ಯಾರು ಗೆಸ್ಟ್ ಬಂದಾಗ ತಕ್ಷಣ ಮಾಡ್ಕೋಬೋದು ಪಾಯಸ. ಪಾಯಸ ಹಿಂದಿನ ಕಾಲದಲ್ಲಿ ಹಳೇ ಇದರಲ್ಲೆಲ್ಲ ಮೆಥಡಲ್ಲಿ ಮಾಡ್ತಿದ್ದಿದ್ದೆ ಇದು. ಈ ಥರ ಪಾಯಸಗಳನ್ನ ಬೇಗ ಯಾರಾದ್ರು ತಕ್ಷಣ ಬಂತು ಅಂದರೆ ಅತಿಥಿಗಳು ಹಿಂಗೆ ಒಂದು ಹೆಸರುಬೇಳೆ ಪಾಯಸ ಮಾಡಿ ವಡೆ ಗಿಡೆ ಮಾಡಿಕೊಂಡು ತಕ್ಷಣ ಇದು ಮಾಡ್ತಾಯಿದ್ರು. ಈಗ ಅದೇ ಥರ ಒಂದು ನೆನಪಿಸ್ಕೊಂಡು ಮತ್ತೆ ಮಾಡ್ತಾಯಿದ್ದೀನಿ. ಒಂದು ಈಗ ಮಿಕ್ಸಿ ಜಾರಿಗೆ ಒಂದು 2 ಏಲಕ್ಕಿ ಹಾಕ್ಕೊಳ್ಳೋಣ. 2 ಏಲಕ್ಕಿ ಹಾಕಿ ನೆಕ್ಸ್ಟ್ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ಳೋಣ. ಒಂದು ಕಪ್ಪಷ್ಟು ತೆಂಗಿನ ತುರಿ ಹಾಕ್ಕೊಳ್ಳೋಣ. ಆಮೇಲೆ ನಂತರ ನೆನೆಸಿರೋದು ಒಂದು ಸ್ಪೂನಷ್ಟು ಅಕ್ಕಿನ ನೆನೆಸಿ ನಾವು ಇದಕ್ಕೆ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ನೆನೆಸಿರೋದನ್ನ ರುಬ್ಕೋಬೇಕಾದ್ರೆ ನೆನೆಸಿರೋ ಅಕ್ಕಿನ ಹಿಂಗೆ ಒಂದು ಸ್ಪೂನಷ್ಟು ನೆನೆಸಿ ಹಾಕ್ಕೊಳ್ಳೋದೀಗ. ಇದನ್ನು ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ. ಗ್ರೈಂಡ್ ಮಾಡಿದ ನಂತರ ಇದನ್ನು ಹಾಗೆ ಇಟ್ಕೊಳ್ಳೋಣ. ನೆಕ್ಸ್ಟು ಪ್ಯಾನ್ಗೆ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ಳೋಣ. ಹಿಂಗೆಲ್ಲ ಕೆಂಪಗೆ ಫ್ರೈ ಮಾಡಿಕೊಂಡು ನೆಕ್ಸ್ಟು ಅದಕ್ಕೇ ಶಾವಿಗೆ ಹಾಕ್ಕೊಂಬಿಡೋಣ. 1 ಕಪ್ಪು 2 ಕಪ್ಪಷ್ಟು ಶಾವಿಗೆ ಸಾಕು. ಇದನ್ನು ಹಂಗೆ ತುಪ್ಪದಲ್ಲೇ ಹುರಿದ್ಕೊಂಡು ನಾವಿದು ಕೆಂಪಗೆ ಎಲ್ಲ ಬರೋಂಗೆ ಹುರ್ಕೊಂಡು ಎತ್ತಿಟ್ಕೋಬೇಕಾಗತ್ತೆ. ಈ ಥರ ಎರಡನ್ನೂ ಒಟ್ಟಿಗೆ ಹುರಿದಿಟ್ಕೊಂಡು ಅದ್ರ ಜೊತೆಗೆ ಒಂದೆರಡು ಲವಂಗನ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಲವಂಗನೂ ಹಾಕಿದ್ದೀನಿ ನೋಡಿ. ಹಿಂಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಬೇಕು ಇದನ್ನು. ಬಿಸಿ ಬಿಸಿ ಪಾಯಸ ಏನಾದ್ರು ಒಂದು ಸ್ವೀಟ್ ತಿನ್ನಬೇಕು ಅಂತ ಅನಿಸಿದ್ರೆ ತಕ್ಷಣ ಮಾಡ್ಕೋಬೋದು ಬೇಗ. ಈಗ ಇದೆಲ್ಲ ಫ್ರೈ ಆಗಿದೆ. ಈಗ ಒಂದು ಕಾಲು ಗಂಟೆಲಿ ಮಾಡ್ಕೋಬೋದು ಇದನ್ನೇನು ಪಾಯಸನ. ಒಂದು ಹೆಸರುಬೇಳೆ ನೋಡಿರಿ ಚೆನ್ನಾಗಿ ಬೆಂದಿದೆ. ಇದನ್ನು ಸ್ಮ್ಯಾಶ್ ಮಾಡಿಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ ಸ್ವಲ್ಪ. ಈಗ ಪಾತ್ರೆಗೆ ಹಾಕ್ಕೊಂಬಿಡೋಣ. ಇದನ್ನು ಒಂದು ಸ್ವಲ್ಪ ಹಾಗೆ ತಣ್ಣಗಾದ್ಮೇಲೆ ಒಂಚೂರು ಮಿಕ್ಸಿಲಿ ಒಂದು ಎರಡು ಸುಮ್ಮನೆ ಒಂದು ರೌಂಡು ಒಂದು ಬೆಂದಿರುತ್ತೆ, ಸುಮ್ಮನೆ ಒಂದು ಎರಡು ರೌಂಡ್ ಬೇಯಿಸ್ಕೊಂಡು ಅದು ಮಿಕ್ಸಿ ಮಾಡ್ಕೊಂಬಿಡೋಣ ಇದನ್ನು. ಈ ಮಿಕ್ಸಿ ಮಾಡ್ಕೊಂಡಿರೋ ಜಾರಿಗೆ ನಾವು ತೆಂಗಿನಕಾಯಿ ಎಲ್ಲ ರುಬ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಂಬಿಡೋಣ. ಈಗ ಸೇರಿಸ್ಕೊಂಡು ಇಟ್ಕೊಂಬಿಡೋಣ ಒಟ್ಟಿಗೆ.
ರುಬ್ಬಿ ಅದನ್ನು ಎರಡು ಒಟ್ಟಿಗೆ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ರೆ, ಈಗ ನಾವು ಒಂದು ಪಾತ್ರೆಗೆ ಬೆಲ್ಲ ಹಾಕ್ಕೊಂಡು ಕರಗ್ಸೋಣ. ಅದರಲ್ಲೆಲ್ಲ ಕಸ ಎಲ್ಲ ಇರೋದನ್ನು ಫಿಲ್ಟ್ರ್ ಮಾಡಿಕೊಂಡು ತಕ್ಕೊಂಡು ಮಣ್ಣು ಎಲ್ಲ ಕಸ ಎಲ್ಲ ಇರುತ್ತಲ್ಲ, ಅದಕ್ಕೆ ಒಂಚೂರು ಸೋಸ್ಬಿಟ್ಟು ಪಾಯಸಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಿಂಗೆಲ್ಲ ಕರಗಿಸ್ಕೊಂಬಿಡೋಣ ಹಿಂಗೆ ಬೆಲ್ಲನ. ಬೆಲ್ಲ ಕರಗಿಸ್ಕೊಂಡ ನಂತರ ನಾವು ಈಗ ಬೇರೆ ಸೈಡ್ಗೆ ಇಟ್ಕೊಂಬಿಡೋಣ ಇದನ್ನು. ಈಗ ಅದು ಮತ್ತೆ ಪ್ಯಾನಿಗೆ ನಾವು ರುಬ್ಬಿರ್ತೀವಲ್ಲ ಹೆಸರುಬೇಳೆ, ಅದನ್ನೆಲ್ಲ ಇದಕ್ಕೆ ಹಾಕೋಣ. ಹಾಕಿ ನಾವು ಈ ಸೋಸ್ಕೊಳ್ಳೋ ಬೆಲ್ಲ ಎಲ್ಲ ಕರಗಿಸಿದ್ದೀವಲ್ಲ, ಅದನ್ನು ಇದಕ್ಕೆ ಸೋಸ್ಕೊಂಡು ಹಾಕ್ಕೋಬೇಕಾಗತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳೋದು. ಸಿಹಿ ಎಷ್ಟು ಬೇಕು ಅಂದರೆ ಅಷ್ಟು ಸಕ್ಕರೆನೂ ಹಾಕ್ಕೋಬೋದು. ನಾನಿಲ್ಲಿ ಬೆಲ್ಲನೇ ಆ್ಯಡ್ ಮಾಡ್ತಾಯಿದ್ದೀನಿ, ಒಳ್ಳೆಯದು ಅಂತ. ಸಕ್ಕರೆ ಇಷ್ಟ ಇರೋರು ಸಕ್ಕರೆ ಹಾಕ್ಕೋಬೋದು. ಹಿಂಗೆ ಬೆಲ್ಲ ಸೋಸಿ ಹಾಕ್ಕೊಳ್ಳೋದು. ಹಾಕ್ಕೊಂಡು ಇದನ್ನು ಕುದಿಸೋಣ. ನೆಕ್ಸ್ಟು ಶಾವಿಗೆ ಎಲ್ಲ ಹುರ್ಕೊಂಡಿರ್ತೀವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇದನ್ನು ಹಾಕಿ ಚೆನ್ನಾಗಿ ಕುದಿಸೋಣ. ಕುದಿಸಿ ಸ್ವಲ್ಪ ತೆಳು ಇದ್ದಂಗೆ ಆಫ್ ಮಾಡಿಬಿಡ್ಬೇಕು. ಆರದ ನಂತರ ಗಟ್ಟಿ ಆಗಿಬಿಡುತ್ತೆ. ಎಲ್ಲ ಹಿಂಗೆ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿರಿ, ಪಾಯಸ ರೆಡಿ ಆಯಿತು, ಹೆಸರುಬೇಳೆ ಪಾಯಸ. ತಕ್ಷಣ ಇದಕ್ಕೊಂದು ಸೈಡಿಗೆ ಬೋಂಡ, ಬಜ್ಜಿ, ವಡೆ ಮಾಡಿಕೊಂಡು ಊಟಕ್ಕೆ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಎಲ್ಲ ಪಾಯಸ ರೆಡಿ ಆಯಿತು. ಹೆಸರುಬೇಳೆ ಪಾಯಸ ದೇಹಕ್ಕೆ ತಂಪಾಗಿರುತ್ತೆ. ನಾಲಿಗೆ ಗುಳ್ಳೆ ಇರೋರು ಅಂಥವ್ರಿಗೆಲ್ಲ ಈ ಪಾಯಸ ಒಳ್ಳೆಯದು, ಭಾಳ ಒಳ್ಳೆಯದು. ಹೆಸರುಬೇಳೆ ಪಾಯಸ ದೇಹಕ್ಕೆ ತಂಪು ಅಂತ ಮಾಡ್ಕೋಬೇಕಾಗತ್ತೆ. ನೋಡಿರಿ ಎಷ್ಟು ಚೆನ್ನಾಗಾಯಿತು ಪಾಯಸನ. ಒಂದು ತಕ್ಷಣ ಮಾಡ್ಕೋಬೋದು, ಒಂದು ಕಾಲು ಗಂಟೆ ಒಳಗೆ ಮಾಡ್ಕೋಬೋದು ಇದು ಪಾಯಸನ. ಖಂಡಿತ ಮಾಡ್ಕೊಳ್ಳಿ. ಈಗ ಒಳ್ಳೆ ಏನಾದ್ರು ಸ್ವೀಟ್ ಮಾಡ್ಕೋಬೇಕು ಅಂದರೆ ಒಂದು ತಕ್ಷಣ ಒಂದು ಕಾಲು ಗಂಟೆ ಒಳಗೆ ಮಾಡ್ಕೋಬೋದು. ಪ್ರಯತ್ನ ಮಾಡಿ, ಖಂಡಿತ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿದೆ ನೋಡಿ, ಆರಿದ್ಮೇಲೆ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ತೆಳ್ಳಗಿದ್ದಂಗೆ ನಾವು ತೆಗೆದಿಟ್ಕೋಬೇಕಾಗತ್ತೆ. ನೋಡಿ, ತುಂಬ ಚೆನ್ನಾಗಿದೆ ಪಾಯಸ. ಖಂಡಿತ ಪ್ರಯತ್ನ ಮಾಡಿ, ಲೈಕ್ ಮಾಡಿ. Kalpataru Namma Mane aduge ನ ನೋಡಿ. ನಾವು ಲೈಕ್ ಕೊಟ್ಟರೆ ನಾವು ಮಾಡೋದನ್ನೆಲ್ಲ ಬರ್ತಾ ಇರ್ತದೆ ನಿಮಗೆ. Okay, bye bye friend.